ಮಾರುತೇಶ್ವರ, ನಾಳೆ ನಾನು ಪೊಲೀಸ್ ಪರೀಕ್ಷೆ ಬರೆಯಲು ಹೊಂಟಿದ್ದೇನೆ. ಈ ನಿನ್ನ ಆಶೀರ್ವಾದ ಸದಾ ನನ್ನ ಮೇಲಿರಲಿ ತಂದೆ. ಇದೇ ಈ ನನ್ನ ದೀರ್ಘದಂಡ ನಮಸ್ಕಾರಗಳು. ದೇವ ಶ್ರೀ ಮಾರುತೇಶ್ವರ, ಈ ಸಂದೀಪ್ ಮಾಡುವ ದೀರ್ಘದಂಡ ನಮಸ್ಕಾರಗಳು ತಂದೆ. ಈ ಸಂದೀಪನು ಸುದೀರ್ಘ ಸುಳಿಯಲ್ಲಿ ಸಿಲುಕಿಕೊಂಡಿದ್ದಾನೆ. ಅದುವೇ ಪ್ರೀತಿ ಪ್ರೇಮ ಎಂಬ ಪರೀಕ್ಷೆಯಲ್ಲಿ ಪಾಸಾಗಿದ್ದಾನೆ. ಇನ್ನು ಮದುವೆ ಎಂಬ ಸಂದರ್ಶನದಲ್ಲಿ ಈ ಸಂದೀಪನು ಎರಡು ಪರೀಕ್ಷೆ ಪಾಸ್ ಮಾಡಿದ್ರೆ ಸದಾ ನಿನ್ನ ದಾಸನಾಗಿ ಸೇವೆ ಮಾಡುವನು. ಓಹೋ, ವೇಳೆ ಬಹಳ ಹೊತ್ತಾಯ್ತು. ನನ್ನ ಪ್ರೇಮದ ಗೆಳತಿ ದೀಪಾ ಇನ್ನೂ ಬರಲೇ ಇಲ್ಲ. ಓಹೋ, ಬಂದೇ ಬಿಟ್ಟಳು.
ಸಂದೀಪ್, ಬಂದು ತುಂಬಾ ಹೊತ್ತಾಯ್ತಾ?
ಹೌದು ದೀಪಾ, ಬಂದು ತುಂಬಾ ಹೊತ್ತಾಯ್ತು. ಆ ದೀಪಾ, ನಾಳೆ ನಾನು ಒಂದು ವಾರದ ಮಟ್ಟಿಗೆ ಹುಬ್ಬಳ್ಳಿಗೆ ಹೊಂಟಿದ್ದೇನೆ.
ಏನು, ಒಂದು ವಾರನಾ?
ಹೌದು, ಪೊಲೀಸ್ ಪರೀಕ್ಷೆ ಬರೆದು ಅದರ ಫಲಿತಾಂಶವನ್ನು ತಿಳಿದುಕೊಂಡು ಬರುತ್ತೇನೆ.
ನೋಡಿ ಸಂದೀಪ್, ಒಂದು ವಾರ ಅಲ್ಲ, ಒಂದು ಗಳಿಗೆ ಕೂಡ ನಿಮ್ಮನ್ನು ಬಿಟ್ಟಿರುವ ಶಕ್ತಿ ನನಗಿಲ್ಲ.
ದೀಪಾ, ಈ ಮಾತು ನಿಂದು ಶುದ್ಧ ಸುಳ್ಳು.
ಯಾಕೆ ಸಂದೀಪ್, ನನ್ನ ಪ್ರೀತಿ ಮೇಲೆ ನಿಮಗೆ ಇಷ್ಟೊಂದು ಅಪನಂಬಿಕೆ?
ಹೌದು, ಒಂದು ಗಳಿಗೆ ಬಿಟ್ಟಿರಲಾಗದೆಂದು ಹೇಳುತ್ತೀಯ. ಆದ್ರೆ ನಾನು ನಿನಗೋಸ್ಕರ 2 ಗಂಟೆಯಿಂದ ಕಾಯುತ್ತಿದ್ದೇನೆ ಗೊತ್ತಾ?
ಸಂದೀಪ್, ಇದು ನೀನಾಡುವ ಮಾತಾ?
ಹೌದು ದೀಪಾ, ಹೌದು.
ಸಂದೀಪ್, ನನ್ನ ಪ್ರೀತಿನ ಅರ್ಥ ಮಾಡಿಕೊಂಡಿದ್ದು ನೀನು ಇಷ್ಟೇನಾ? ನಿನ್ನ ಪ್ರೀತಿಗಾಗಿ, ನಿನಗಾಗಿ ನನ್ನ ಪ್ರಾಣ ಕೊಡೋದಕ್ಕೂ ಸಿದ್ಧ ನಾನು.
ದೀಪಾ, ಪ್ರೀತಿ ಇಲ್ಲದ ಪ್ರಾಣ ತೆಗೆದುಕೊಂಡು ನಾನೇನು ಮಾಡಲಿ? ನನ್ನ ಮೇಲೆ ಪ್ರೀತಿ ಇದ್ದರೆ ನೋಡಲು ಆತುರದಿಂದ ಓಡೋಡಿ ಬರುತ್ತಿದ್ದೆ.
ಸಂದೀಪ್, ಹೆಣ್ಣಿನ ಕಷ್ಟ ನಿಮಗೇನು ಗೊತ್ತು? ನೀವೇನೋ ಗಂಡಸರು, ಮನೇಲಿ ಅದೇನೋ ಹೇಳಿ ಬಂದು ಬಿಡ್ತೀರಾ. ಆದ್ರೆ ಹೆಣ್ಣು ಮಕ್ಕಳು ಹಾಗಲ್ಲ. ಹೆಣ್ಣು ಮಗು ಒಂದು ಜನರ ಕಣ್ಣು ತಪ್ಪಿಸಿ ಬರಬೇಕಾದ್ರೆ ಏಳು ಸುತ್ತಿನ ಕೋಟೆಯನ್ನೇ ದಾಟಿ ಬಂದತ್ತೆ.
ದೀಪಾ, ಈ ಬಣ್ಣದ ಮಾತಿಗೆ ಹತ್ತು ಕರೆದರೆ ಕರಗುತ್ತದೆ ಎಂದು ತಿಳಿದುಕೊಂಡಿದ್ದೀಯ ಈ ನನ್ನ ಮನ.
ಸಂದೀಪ್, ನೀನೇ ನನ್ನ ಜೀವ, ನೀನೇ ನನ್ನ ದೇವರಂತ ನನ್ನ ಹೃದಯದಲ್ಲಿ ಇಟ್ಟುಕೊಂಡು ಪೂಜೆ ಮಾಡ್ತಾ ಇದ್ದೆ. ನೀವು ಮನಸ್ಸು ಮೃದುವಾದ ಮಲ್ಲಿಗೆ ಅಂತ ಮಾಡ್ಕೊಂಡಿದ್ದೆ. ಆದ್ರೆ ನೀವು ಮೃಗ ಮನಸ್ಸಿನ ಮನುಷ್ಯರು ಅಂತ ನನಗೆ ಇವಾಗ ಅರ್ಥ ಆಯ್ತು. ಇಷ್ಟೆಲ್ಲ ಆದ್ಮೇಲೆ ನನ್ನ ಬದುಕಿದ್ದಾದ್ರೆ ಏನು ಪ್ರಯೋಜನ?
ನಿಲ್ಲು ದೀಪಾ, ನಿಲ್ಲು. ಕಡಿಮೆ ಆಗಲಿಲ್ಲವೇ ನನ್ನ ಮೇಲಿನ ಕೋಪ?
ಬೇಡಿ, ನೀವು ಮಾತ್ರ ನನ್ನನ್ನು ತಡಿಬೇಡಿ. ಇಷ್ಟೆಲ್ಲ ಆದ ಮೇಲೆ ಈ ಭೂಮಿ ಮೇಲೆ ನಾನು ಬದುಕಿದ್ದಾದ್ರೆ ಏನು ಪ್ರಯೋಜನ? ನನಗಿನ್ನು ಸಾವಿನ ದಾರಿಯೇ ಸೂಕ್ತ.
ಹಾ, ನಾನು ನಿನ್ನೊಂದಿಗೆ ಸಾಯುತ್ತೇನೆ.
ಹೋಗಿ, ನೀವೊಬ್ಬರೇ ಆಯಾಗಿರಿ. ನಾನು ಸತ್ ಮೇಲೆ ಗೊತ್ತಾಗುತ್ತೆ ನೀವು ನನ್ನನ್ನು ಎಷ್ಟು ಪ್ರೀತಿ ಮಾಡ್ತಿದ್ದೆ ಅಂತ.
ದೀಪ, ಇಬ್ಬರು ಒಟ್ಟಿಗೆ ಪ್ರಾಣ ಬಿಟ್ಟರು ಇಬ್ಬರು ಅಷ್ಟೇ ಪ್ರೀತಿ ಮಾಡುತ್ತಿದ್ದಾರೆಂದು ಆ ಜಗತ್ತಿಗೆ ಗೊತ್ತು ಲೈಲಾ ಮಜ್ನು ಅಂತ.
ಸಂದೀಪ್, ಅಂದ್ರೆ ನಿನ್ನ ಮಾತು?
ದೀಪ, ನಾನು ನಿನ್ನ ತುಂಬಾ ಪ್ರೀತಿ ಮಾಡುತ್ತೇನೆ. ನಿನ್ನನ್ನು ಬಿಟ್ಟು ಅರಕ್ಷಣವೂ ಇರಲು ಸಾಧ್ಯವಿಲ್ಲ.
ಹಾಗಾದ್ರೆ ಇಲ್ಲಿ ತನಕ ಹೇಳಿದ ಮಾತೇನು?
ಬರೀ ನಾಟಕ. ನಿನ್ನನ್ನ ಸ್ವಲ್ಪ ರೇಗಿಸೋಣ ಅಂತ ಅಷ್ಟೇ ಮಾಡಿದೆ.
ಏ ಪೋಲಿ, ನನ್ನನ್ನೇ ಫೋನ್ ಮಾಡ್ತೇನೋ? ಸಂದೀಪ್, ನೀನ್ ಹೇಳಿದ ಮಾತೇನಾದ್ರೂ ನಿಜವಾಗಿದ್ರೆ ನಿಜವಾಗ್ಲೂ ನಾನು ಈ ಭೂಮಿ ಮೇಲೆ ಬದುಕಿರ್ತಾನೆ ಇರಲಿಲ್ಲ.
ಏ ಹುಚ್ಚಿ, ಇದೆಲ್ಲ ಮಾಡಿದ್ದು ಬರೀ ತಮಾಷೆಯಾಗಿ. ಆ ದೀಪ, ನಂದೊಂದು ಮಾತು.
ಅದ್ಯಾವ ಮಾತು?
ದೀಪ, ಒಂದು ವಾರದ ಹೊತ್ತಿಗೆ ಮರಿಬೇಕಂದ್ರೆ ಕೊಡೊಂದು ನೀನು ಸಿಹಿ ಮುತ್ತು.
ಆಹಾ, ಶುರುವಾಯ್ತಾ ನಿಮಗತ್ತು?
ದೀಪ, ಏರಿದೆ ಪ್ರೇಮದ ಹೊತ್ತು, ಕೊಡೊಂದು ನೀನು ಸಿಹಿ ಮುತ್ತು, ನಾನಾಗುವೆ ನಿನ್ನ ಸೊತ್ತು.
ನಿಮಗಾಗಿ ಹೋಯ್ತು ಈ ನನ್ನ ಮನಸ್ಸು ಸೋತು, ಕೊಡುವೆ ನಾನಿನಗೊಂದು ಸಿಹಿ ಮುತ್ತು. ಬಾ ನುಂಗಲು.
ಆ ದೀಪ, ಇದೇ ಸಂತೋಷ ಸಂಭ್ರಮದಲ್ಲಿ ಒಂದು ಇಂಪಾದ ಗೀತೆ ಬರಲಿ.
ನಿಮ್ಮ ಇಷ್ಟದಂತೆ ಆಗ್ಲಿ.
ದೇವರ ಗುಡಿಯಂತೆ, ವೇದದ ನುಡಿಯಂತೆ, ನಾದದ ಮಳೆಯಂತೆ ಪ್ರೇಮ.
ಮೇಘದ ದನಿಯಂತೆ, ವರ್ಷದ ಸ್ವರದಂತೆ, ಧರಣಿಯ ಹಸಿರಂತೆ ಪ್ರೇಮವು ಈ ಕಂದದ ಕೈಕೊಡೆ.
ಪಾಪಕ್ಕೆ ಸಾವಿಲ್ಲ ಎಂದು ತೋರಿಸೋ, ಪ್ರೇಮಕ್ಕೆ ಸಾವಿಲ್ಲ ಎಂದು ಪ್ರೀತಿಸೋ, ಮರೆಯಬೇಡವೋ.
ಓ ಮಲೆನಾಡಿನ ಮೈ ಸಿರಿ, ನನ್ನೆಯ ಆಟದೆ ನೀರು ಸಾಕ್ಷಿದೆ, ಇದುವೇ ನನ್ನಿನ ಮೆಚ್ಚಿದ ಚೆಲುವೆ.
ಬಾ ದೀಪ, ಹಾಗೆ ಮಾತನಾಡುತ್ತಾ ಹೋಗೋಣ.
ಬನ್ನಿ ಹೋಗೋಣ.